Hello everyone, welcome back to my channel. ಮೊದಲನೇದಾಗಿ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಇಲ್ಲಿ ಕಡಲೆಕಾಳು ದೋಸೆ ಮಾಡೋಣ ಅಂದ್ಬಿಟ್ಟು ಎರಡು ಬೌಲ್ ಅಕ್ಕಿಗೆ ಒಂದು ಮುಕ್ಕಾಲು ಬೌಲ್ನಷ್ಟು ನಾನಿಲ್ಲಿ ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತೆ ಮತ್ತು ಒಂದು ಸ್ವಲ್ಪ ಅವಲಕ್ಕಿನೂ ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮನೆಯಲ್ಲಿ ಉದ್ದಿನಬೇಳೆ ಇನ್ ಕೇಸ್ ಇಲ್ಲದೇ ಇದ್ದಾಗ ಈ ಥರದೊಂದು ದೋಸೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೋಡಾ ಏನು ನಾನು ಹಾಕ್ತೇನೆ ಹಾಗೆ ಮಾಡಿದ್ದೆ, ದೋಸೆ ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ತೆಳುವಾಗಿ ಪೇಪರ್ ದೋಸೆ ಥರನೂ ಮಾಡ್ಕೋಬೋದು, ಮಸಾಲೆ ದೋಸೆ ಥರ, ಹಾಗೆ ಸೆಟ್ ದೋಸೆ ಥರ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಒಂದು ಫೈವ್ ಅವರ್ಸು ನೆನೆಸ್ಕೊಂಡಿದ್ದೆ. ಹಾಗೆ ನೀವು ನೋಡ್ಬೋದು ಚೆನ್ನಾಗಿ ನೆಂದಿದೆ ಕೂಡ ಅದು. ನಾನೀಗಿಲ್ಲಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಆಗಲೇ ವ್ಲಾಗ್ ಹಾಕ್ದೇ ಡೈಲಿ ಡೈಲಿ ಅಪ್ಡೇಟ್ ಆಗೋಣ ಅಂತ ನಾನು ಅಂದ್ಕೊತೀನಿ, ಆದರೆ ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ಮಕ್ಕಳು ಮನೇಲಿರೋದಕ್ಕೆ ನನಗೆ ಅವ್ರಿಗೆ ಜಾಸ್ತಿ ಟೈಮ್ ಕೊಡೋಣ ಅಂದ್ಕೊಂಡೆ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಜಾಸ್ತಿ ತಲೆ ಕೆಡಿಸ್ಕೊಂಡೇನು ವೀಡಿಯೋಸು ಮಾಡಿ ಹಾಕ್ತಾಯಿಲ್ಲ. ಹಾಗೆ ಇದು ನೆಕ್ಸ್ಟ್ ಡೇ ನಾನು ನೈಟು ಫರ್ಮೆಂಟೇಷನ್ಗೆ ಮಾಮೂಲಿಯಾಗೆ ಬಿಟ್ಟಿದ್ದೆ. ನೀವು ನೋಡ್ಬೋದು ನೆಕ್ಸ್ಟ್ ಡೇ ನಾನಿಲ್ಲಿ ಸೋಡಾ ಏನೂ ಬಳಸಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು ದೋಸೆ, ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿನಬೇಳೆ ಇಲ್ಲದೆ ನನಗೆ ಇಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾವಾಗಲೂ ಒಂದು ಸಲ ನಾನು ಯೂಟ್ಯೂಬ್ ನೋಡಿ ಆ್ಯಕ್ಚುಲಿ ಕಲ್ತ್ಕೊಂಡಿದ್ದು, ಯಾವಾಗಲೂ ಮಾಡ್ತಾಯಿರ್ತೀನಿ ಅವಾಗವಾಗ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ನಾನು ಹುಳಿ ಸಾರು ಸಹ ಮಾಡ್ಕೊತಾ ಇದ್ದೀನಿ. ಹಾಗೆ ಆ ಸಾಂಬಾರಿಗೆ ಮೆಂತ್ಯ ಮುದ್ದೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಬೈ ಸುಜಿಸ್ ಲೈಫ್ ಸ್ಟೈಲ್ ಅವ್ರ ಹತ್ರ ಮಿಲೆಟ್ ಮಿಕ್ಸು ಮತ್ತು ಸಾಂಬಾರು ಪುಡಿ ಎರಡನ್ನೂ ತರಿಸ್ಕೊಂಡಿದ್ದೆ. ಅದನ್ನು ಬಳಸ್ಕೊಂಡು ನಾನಿಲ್ಲಿ ಹುಳಿ ಸಾರನ್ನ ಮಾಡ್ತಾ ಇರೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನಾನು ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಸಾಂಬಾರು ಪುಡಿ ಆಗೋಗಿತ್ತು, ಹಂಗಾಗಿ ಒಂದು ಸಲ ತರಿಸ್ಕೊಂಡಿದ್ದೆ ಅವ್ರ ಹತ್ರ. ಖಾರ ಕಡಿಮೆ ಇದೆ ಅನ್ನೋದೊಂದು ಬಿಟ್ಟರೆ ಮಿಕ್ಕಿದೆಲ್ಲ ಟೇಸ್ಟು ಚೆನ್ನಾಗಿದೆ. ಹಾಗೆ ನಾನು ಇಲ್ಲಿ ಬೆಂಡೆಕಾಯಿನ ನೆಂಚ್ಕೊಳ್ಳೋಕ್ಕೆ ಹಾಗೆ ಫ್ರೈ ಮಾಡ್ತಾ ಇರೋಂಥದ್ದು. ಅದನ್ನು ಅದಕ್ಕೆ ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಬಳಸ್ಕೊಂಡು ಬೆಂಡೆಕಾಯಿನ ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪಾಕಿ ಚೆನ್ನಾಗಿ ಹುರ್ಕೊಂಡ್ರೆ ಈ ಥರ ಹುಳಿಸಾರೆಲ್ಲ ಮಾಡಿದಾಗ ಸೈಡ್ ಡಿಶ್ಶಾಗಿ ನೆಂಚ್ಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಎಲ್ಲದನ್ನು ಹಾಕಿ ಮಾಡಿಕೊಂಡು ತಿನ್ನೋಕ್ಕೆ ಒಂದೊಂದು ಸಲ ಬೋರ್ ಆಗುತ್ತೆ. ಅಲ್ಲದೆ ಅದು ನೆಂಚ್ಕೊಳಕ್ಕೆ ಸೈಡ್ ಡಿಶ್ಶಾಗಿ ಏನೂ ಚೆನ್ನಾಗಿರಲ್ಲ ಅಷ್ಟೇನು. ಅದಕ್ಕೆ ಚಪಾತಿ ಅಥವಾ ದೋಸೆ ಏನಾದರೂ ಮಾಡ್ಕೊಬೇಕಾಗತ್ತೆ. ಆ ಥರ ಒಂದು ಗೊಜ್ಜು ಟೈಪ್ ಮಾಡಿಕೊಂಡ್ರೆ, ಈ ಥರ ಬೆಂಡೆಕಾಯಿನ ಫ್ರೈ ಮಾಡಿಕೊಂಡ್ರೆ ನೆಂಚ್ಕೊಳಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮೆಂತ್ಯ ಮುದ್ದೆ ಕೂಡ ಇಲ್ಲಿ ರೆಡಿ ಆಗಿದೆ. ಮೆಂತ್ಯ ಮುದ್ದೆ ಬೇಸಿಗೆಯಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಅದೇ ಹೇಳಿದ್ನಲ್ಲ, ಅಶು ಆ್ಯಂಡ್ ಅನು ಅವ್ರ ಕಡೆಯಿಂದ, ನಾನು ಚಿಕ್ಕಮಗಳೂರು ಅಲ್ಲಿದ್ದಾರೆ ಅವರು. ನಾನು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ತೀನಿ, ಹಾಗಾಗಿ ಅವ್ರ ಹತ್ರ ತರಿಸ್ಕೊಂಡಿದ್ದೀನಿ. ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೆ, ನೀವು ಒಂದು ಸಲ ತರಿಸ್ಕೊಳ್ಳಿ, ನಾವು ಮಾಡಿಕೊಂಡ್ರು ಕೂಡ ಅಷ್ಟೇ ಖರ್ಚು ಬರುತ್ತೆ. ಒಂದು ಕೆ ಜಿಗೆ ಒನ್ ಸಿಕ್ಸ್ಟಿ ರುಪೀಸೇನೋ ಚಾರ್ಜ್ ಮಾಡ್ತಾರೆ. ನನಗಂತೂ ಸೇಮ್ ನಮ್ಮಮ್ಮ ಮಾಡಿದ ಥರನೇ ಅನ್ನಿಸ್ತು, ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ಆ ಅಲ್ಲದೇ ಸಾರಿ ಅಲ್ಲದೇ ಬೇಸಿಗೆಯಲ್ಲಿ ನಾವು ಮೆಂತ್ಯ ಮುದ್ದೆನ ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಡಯಾಬಿಟೀಸ್ಗಾಗಿರ್ಬೋದು, ಯಾರಿಗಾಗಲಿ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ನನ್ನ ಮಗನಿಗೆ ಚಿಕ್ಕಿನ ತೊಗೊಂಬಂದಿದ್ದೆ, ಅವನು ಎಲ್ರಿಗೂ ಕೊಡ್ತಾಯಿದ್ದಾನೆ. ಅಕ್ಕ ಬಂದಿದ್ದರು, ಲಾಸ್ಟ್ ವಾಗಲ್ಲಿ ಹೇಳಿದ್ದೆ ಜಾತ್ರೆಗೆ ಹೋಗೋದಿದೆ ಅಂದ್ಬಿಟ್ಟು. ನಮ್ಮ ಅಕ್ಕ ಅವರ ಫ್ರೆಂಡ್ ಊರಲ್ಲಿ ಜಾಗಲಲ್ಲಿ ಜಾತ್ರೆ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಎಲ್ಲ ನಾವು ರೆಡಿಯಾಗಿ ಹೋಗ್ತಾ ಇರೋವಂಥದ್ದು. ಹಾಗೆ ನಾವು ರೀಚ್ ಆಗೋಷ್ಟರಲ್ಲೇ ನೈಟ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ತ್ರೀ ಡೇಸು ಆ ಊರಲ್ಲಿ ಜಾತ್ರೆ ನಡೆಯುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ, ತುಂಬಾ ಗ್ರ್ಯಾಂಡಾಗಿ ನಡೆಯುವಂಥ ಒಂದು ಜಾತ್ರೆ. ಹಾಗೆ ನಮಗೆ ಇನ್ವೈಟ್ ಮಾಡಿದರು. ನಾವು ಜೋಗದಲ್ಲಿ ಎಲ್ಲರೂ ಒಟ್ಟಿಗೆ ಬೆಳೆದಿರೋವಂಥದ್ದು. ಅಪ್ಪಾಜಿಯಲ್ಲಿ K P T C L ಡಿಪಾರ್ಟ್ಮೆಂಟಲ್ಲಿ ಇದ್ದರು. ಅಲ್ಲಿಂದ ರಿಟೈರ್ಡ್ ಆದಮೇಲೆ ಎಲ್ಲರೂ ಬೇರೆ ಬೇರೆ ಆಗಿದ್ವಿ. ಹಾಗೆ ಆಫ್ಟರ್ ಲಾಂಗ್ ಟೈಮು ಸೇರಿಕೊಂಡು ತುಂಬ ಟೈಮ್ ಆಯಿತು. ಇವರು ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಫ್ರೆಂಡವರು. ತುಂಬ ಟೈಮ್ ಆಗಿತ್ತು ಸೇರಿಕೊಂಡು, ಹಾಗಾಗಿ ತುಂಬ ಫೋರ್ಸ್ ಮಾಡಿದರು ಬನ್ನಿ ಬರಲೇಬೇಕು ಅಂದ್ಬಿಟ್ಟು. ಹಾಗಾಗಿ ನಾವು ಹೋಗಿದ್ವಿ ಜಾತ್ರೆದು. ನೈಟು ನಾವು ಊಟ ಮಾಡಿಕೊಂಡು ಒಂದು ವ್ಯೂಸ್ನ ತೋರಿಸ್ತಾಯಿದ್ದೀನಿ. ಊಟದೇನು ವ್ಲಾಗ್ ನಾನು ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಟಯರ್ಡಾಗಿ ಹೋಗಿದ್ವಿ, ಸ್ವಲ್ಪ ಲೇಟಾಯಿತು. ಅಕ್ಕ ಬ್ಯಾಂಗ್ಳೂರಿಂದ ಹೊರಟಿದ್ದೆ ಲೇಟ್ ಮಾಡಿಬಿಟ್ರು. ಹಾಗಾಗಿ ನಾವು ಒಂದು ತುಮಕೂರಿಂದ ಫೈವ್ ತರ್ಟಿ ಆಗಿತ್ತು ಹೊರಡೋ ಅಷ್ಟರಲ್ಲಿ. ಹಾಗಾಗಿ ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು. ನಾವು ಊಟ ಮುಗಿಸ್ಕೊಂಡು ಸುಮ್ಮನೆ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಹಾಗೆ ಒಂದು ವಾಕ್ ಹೋಗೋಣ ಅಂತ ದೇವಸ್ಥಾನ ತನಕ ಕರ್ಕೊಂಡು ಹೋದರು. ಹಾಗೆ ಅಪರೂಪಕ್ಕೆ ಸೇರ್ಕೊಳ್ಳೋ ಅಂಥದ್ದಲ್ವ, ಎಷ್ಟು ಮಾತಾಡಿದ್ರೂ ಮಾತು ಮುಗಿಯಲ್ಲ. ನಮ್ಮ ಅಕ್ಕ ಮತ್ತು ಅವರು ಒಂದೂವರೆ ತನಕ ಕೂತ್ಕೊಂಡು ಮಾತಾಡಿದ್ದಾರೆ. ಹಾಗೆ ನಾವು ದೇವಸ್ಥಾನದಿಂದ ಮತ್ತೆ ವಾಪಸ್ಸು ಹೋಗ್ತಾರಂಥದ್ದು. ದೇವಸ್ಥಾನಕ್ಕೂ ಮನೆಗೂ ಒಂದು ಸ್ವಲ್ಪ ದೂರನೇ ಆಗುತ್ತೆ. ಇದು next day next day non veg ಎಲ್ಲ ಇತ್ತಲ್ಲ, ಹಾಗಾಗಿ ಅವರು ಅಕ್ಕಿಯಿಂದ ಕಡುಬನ್ನ ಮಾಡ್ತಾರಂಥದ್ದು. ಇದು ನೋಡಿ ನಮ್ಮ ಸೈಡೆಲ್ಲ ನಾವು ಮಾಡಲ್ಲ, ಅಂದರೆ ನಾವು ಮಲೆನಾಡಲ್ಲೆಲ್ಲ ಮಾಡ್ತಾರೆ ಇದನ್ನು, ತುಂಬ ಸ್ಪೆಷಲ್ಲೇ ಅಲ್ಲಿ. ಅವರು ಕೂಡ ಅಕ್ಕಿ ಅಕ್ಕಿನ ಮಿಲ್ಲಿಗೆ ಹಾಕಿಸ್ಬಿಟ್ಟು ಫಸ್ಟು ಮುದ್ದೆ ಮಾಡಿಕೊಂಡ್ರು ಚೆನ್ನಾಗಿ. ಅಲ್ಲಿ ಅಕ್ಕ ಮಾಡ್ತಾಯಿದ್ದಾರೆ ನೋಡಿ. ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಚೆನ್ನಾಗಿ ಮುದ್ದೆ ಥರ ನಾದ್ಬಿಟ್ಟು ಅದನ್ನು ಈ ಥರ ಉಂಡೆ ಕಟ್ಬಿಟ್ಟು ಸ್ಟೀಮಲ್ಲಿ ಇಡ್ಲಿದು ಏನಿದೆ ಪಾತ್ರೆ ಅದರಲ್ಲಿ ಅಡಿಗಡೆ ನೀರು ಹಾಕ್ಬಿಟ್ಟು ಸ್ಟೀಮಲ್ಲಿ ಬೇಯಿಸ್ತಾರಂಥದ್ದು. ಇದಕ್ಕೆ ಚಿಕನ್ ಸಾಂಬಾರೆಲ್ಲ ತುಂಬಾ ಚೆನ್ನಾಗಿರುತ್ತಂತೆ. ಎಲ್ಲ ಇದ್ದಾಗ ನೀನು ತೋರಿಸ್ಲಿಲ್ಲ, ಈಗೆಲ್ಲ ಖಾಲಿ ಆದಮೇಲೆ ಪಾತ್ರೆಗೆ ವಿಡಿಯೋ ಮಾಡೋಕ್ಕೆ ಬಂದಿದ್ಯಾ ಅಂತ ಹೇಳ್ತಾಯಿದ್ರು ಅಕ್ಕ ಅಲ್ಲಿ. ಹಾಗೆ ಹಿಂದಿನ ದಿವಸ ನನಗೆ ತೋರ್ಸೋಕ್ಕಾಗಲಿಲ್ಲ. ಇದು ತಲೆ ಕಾಲೇನೋ ಅರ್ಧಂಬರ್ಧ ಬೇಯಿಸಿಟ್ಟಿದ್ರು, ಅದನ್ನು ತೋರಿಸಿದ್ರು. ಇನ್ನು ಮಾಡಲಿಕ್ಕೆಲ್ಲ ಇತ್ತು. ಆ್ಯಕ್ಚುಲಿ ಎರಡು ಮರಿ ಏನೋ ಕಟ್ ಮಾಡಿದ್ರಂತೆ. ಇದು ಅವ್ರ ಮನೇಲಿ ಮಕ್ಕಳ ಸೈನ್ಯ ನೋಡ್ಬೋದು, ಎಲ್ಲರೂ ಒಂದೊಂದು ಮೊಬೈಲ್ ಇಟ್ಕೊಂಡು ಕುತ್ಕೊಂಡಿದ್ರು. ಹಾಗೆ ಒಂದು ದಿವಸ ತಕ್ಕೊಂಡೆ. ಬೇಸಿಗೆಯಲ್ಲಿ ಅದು ಲಾಸ್ಟ್ ಮಂತ್ ಹೋಗಿದ್ದಲ್ವ, ಆ್ಯಕ್ಚುಲಿ ತುಂಬಾ ಬಿಸಿಲಿತ್ತು, ಮಕ್ಕಳೆಲ್ಲರೂ ಬಂದಿದ್ದರು. ಇನ್ನೇನು ಮಾಡ್ತಾರೆ ಮನೆಯಲ್ಲಿ, ಹಾಗಾಗಿ ಸಾಯಂಕಾಲದ ಹೊತ್ತು ಮಾತ್ರ ನಾವು ದೇವಸ್ಥಾನ ಜಾತ್ರೆಗೆ ಹೋಗ್ತಾ ಇರೋ ಹೋಗಿದ್ವಿ. ಬೆಳಗ್ಗೆ ಹೊತ್ತೆಲ್ಲ ನಾವು ಮನೆಯಲ್ಲೇ ಇರೋವಂಥದ್ದು. ಇದು ಅವ್ರ ಮನೆ ಎಂಟ್ರೆನ್ಸಿಂದ ಒಂದು ವ್ಯೂಸು ತೋರಿಸ್ತಾ ಇದ್ದೀನಿ.
ಚೆನ್ನಾಗಿದೆ. ಆ್ಯಕ್ಚುಲಿ ಅವ್ರ ಮನೆ ಹಿಂದ್ಗಡೆನೇ ಜಮೀನೆಲ್ಲ ಇದೆ. ಆ್ಯಕ್ಚುಲಿ ಹೊಲದಲ್ಲಿ ಅವರು ಮನೆನ ಕಟ್ಕೊಂಡಿರೋ ಅಂಥದ್ದು. ಹಿಂದೆ ಫುಲ್ಲು ಉದ್ದಕ್ಕೆ ಕಟ್ಕೊಂಡಿದ್ದಾರೆ. ಫುಲ್ಲು ಬ್ಯಾಕ್ ಸೈಡ್ ತನಕನೂ ಹಿಂದೆ ಕೊಟ್ಟಿಗೆ ಆಗಿರ್ಬೋದು ಎಲ್ಲ ಇದೆ. ನೋಡಿ, ನಾನು ನನ್ನ ಮಗನಿಗೆ ಫಸ್ಟ್ ಊಟ ಮಾಡಿಸೋಣ ಅಂದ್ಬಿಟ್ಟು ಇಲ್ಲಿ ಕಡುಬನ್ನ ಹಾಕ್ಕೊಂಡು ಬಂದೆ. ನೋಡ್ಬೋದು. ಇನ್ನು ಮತ್ತೆ ಮಧ್ಯಾಹ್ನಕ್ಕೂ ಸಹ ಇಲ್ಲಿ ಎಲ್ಲ ಬಿಸಿ ಮಾಡಿ ಮಾಡಿ ಇಡ್ತಾಯಿದ್ದಾರೆ. ಹಾಗೆ ನಮ್ಮ ಒಂದು ಸೈನ್ಯ ನೀವು ನೋಡ್ಬೋದು. ಆಚೆ ಬಿಸಿಲು ಅಂದ್ಬಿಟ್ಟು ಟೇಬಲೆಲ್ಲ ಒಳಗಡೆನೇ ಹಾಕಿಸ್ಬಿಟ್ಟಿದ್ರು. ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಇಲ್ಲಿ ನಡೀತಾ ಇದೆ. ನಾನ್ ವೆಜ್ಜು ನಮಗಂತೂ ಸಾಕು ಅನಿಸೋವಷ್ಟು ನಾನ್ ವೆಜ್ ಊಟ ಮೂರು ದಿವಸ ಕಂಟಿನ್ಯೂಸ್ ಆಗಿ ತಿಂದಿದ್ದೀವಿ. ಬೇಜಾರಾಗೋಗ್ಬಿಡ್ತು ಲಾಸ್ಟ್ ಲಾಸ್ಟಿಗೆ. ಆ ಥರ ನಾನ್ ವೆಜ್ ಊಟ ಅಲ್ಲಿ ಎಲ್ಲ ಎಲ್ಲರ ಮನೆಗಳಲ್ಲೂ ನಾನ್ ವೆಜ್ ಅಡುಗೆನೇ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ತಗೊಂಡಿರೋಂಥದ್ದು. ನನ್ನ ತಮ್ಮ ಫೋನ್ ಮಾಡಿದ್ದ. ಹಾಗೆ ನನ್ನ ತಮ್ಮನ ಫ್ರೆಂಡು ಬಂದಿದ್ದ, ಅವ್ನು ಬ್ಲ್ಯಾಕ್ ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅರುಣ ಅಂದ್ಬಿಟ್ಟು, ಅವನು ನನ್ನ ತಮ್ಮನ ಫ್ರೆಂಡು, ಅವನು ಕೂಡ ಬಂದಿದ್ದ ಜಾತ್ರೆಗೆ ಅಂದ್ಬಿಟ್ಟು. ಹಾಗೆ ನನ್ನ ತಮ್ಮ ಫೋನ್ ಮಾಡಿದ್ದ, ನನ್ನ ಮಗನ ಜೊತೆಗೆ ಮಾತಾಡ್ತಾ ಇರೋವಂಥದ್ದು. ಹಳ್ಳಿ ಕಡೆ ಜಾತ್ರೆನೇ ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಸಾಯಂಕಾಲ ನಾವು ಟೀ ಕುಡ್ಕೊಂಡು ಮನೆ ಮುಂದೆನೇ ಚೇರ್ಗಳನ್ನ ಹಾಕ್ಕೊಂಡು ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇರೋಂಥದ್ದು ನೋಡ್ಬೋದು. ನನಗೆ ಟೀ ತಂದ್ಕೊಂಡ್ರು ಅಕ್ಕ. ಎಲ್ಲಾದರೂ ಹೋದರೆ ಏನೂ ಕೆಲಸ ಇರಲ್ವಲ್ಲ, ಹಾಗಾಗಿ ನಮಗೆ ಟೈಮ್ ಪಾಸ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಆದರೆ ನಮಗೆ ಮಾತುಗಳೇ ಮುಗೀತಾ ಇರಲಿಲ್ಲ ಅಲ್ಲಿ ಅಷ್ಟು ಮಾತು. ಯಾಕೆಂದರೆ ಒಂದು ಇಪ್ಪತ್ತು ಮೂವತ್ತು ವರ್ಷ, ಒಂದು ಇಪ್ಪತ್ತು ವರ್ಷನೇ ಗ್ಯಾಪ್ ಆಗಿತ್ತು ಅವ್ರಿಗೂ ನಮಗೂ, ಒಂದು ಇಪ್ಪತ್ತು ವರ್ಷನೇ ಆಗಿತ್ತು. ಅಂದರೆ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿದ್ವಿ ಅಷ್ಟೇ. ಎದುರುಗಡೆ ಸಿಕ್ಕಿ ನಮಗೆ ಮಾತಾಡಿ ತುಂಬ ಟೈಮ್ ಆಗೋಗಿತ್ತಲ್ಲ, ಹಾಗಾಗಿ ಬರೀ ಮೀಟಿಂಗ್ ಮಾಡಿಕೊಂಡೇ ಕುತ್ಕೊತಿದ್ವಿ. ಹಾಗೆ ಹಾಗೆ ಆಚೆ ಕಡೆ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಜಾತ್ರೆಗಳೆಲ್ಲ. ನನಗಂತೂ ತುಂಬಾ ಇಷ್ಟ. ನಿಮಗೆಲ್ಲ ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ನೋಡ್ಬೋದು, ನೈಟು ಊಟನೂ ಮುಗಿಸ್ಕೊಂಡು ನಾವು ಒಂದು ರೌಂಡು ಬಂದಿದ್ದೀವಿ. ದೇವ್ರುಗಳಿಗೆಲ್ಲ ಮದುವೆ ಎಲ್ಲ ಮಾಡಿಸ್ತಾರಂತೆ ಈ ಒಂದು ಜಾತ್ರೆಯಲ್ಲಿ. ನಾನು ಮುಂದಿನ ಒಂದು ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ಇವರು ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಅವರು ದೊಡ್ಡಕ್ಕ, ಇವರು ಸೆಕೆಂಡು. ಹಾಗೆ ನಮ್ಮ ಅಕ್ಕನ ಜೊತೆ ಇದ್ರಲ್ಲ ಅವರು ಮೂರನೇವರು. ಆ್ಯಕ್ಚುಲಿ ಅವರು ನಮ್ಮ ಅಕ್ಕ ತುಂಬಾ ಕ್ಲೋಸ್ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಚಿಕ್ಕ ಹುಡುಗರಿಂದನೂ ತುಂಬ ಕ್ಲೋಸ್ ಫ್ರೆಂಡು. ನೋಡ್ಬೋದು, ದೇವಸ್ಥಾನದ ಮುಂದೆ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ರು. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತಲೇ ಹೇಳ್ಬೋದು. ನೋಡೋಕ್ಕಂತೂ ನನಗಂತೂ ತುಂಬಾ ಖುಷಿ ಅನ್ನಿಸ್ತಿತ್ತು. ಯಾಕೆಂದರೆ ಸಿಟಿಲೆಲ್ಲ ಇರೋ ಅಂಥವ್ರಿಗೆ ಈ ಥರದೊಂದು ಚಾನ್ಸು ಸಿಗೋದೇ ಕಡಿಮೆ. ತುಂಬ ಪೀಸ್ಫುಲ್ಲಾಗಿರುತ್ತೆ ಊರಿಂದ ಹೊರಗಡೆ. ಅಂದರೆ ಊರಲ್ಲಿ ಮನೆ, ಹಾಗೆ ಅವರ ಒಂದು ರಿಲೇಷನ್ ಮನೆಗೂ ಕೂಡ ನಮ್ಮನ್ನು ಕರ್ಕೊಂಬಂದರು. ದೇವಸ್ಥಾನಕ್ಕೆ ಅಕ್ಕ ಬಂದಿದ್ದರು, ನಮ್ಮನ್ನು ಫೋರ್ಸ್ ಮಾಡಿ ಬಿಡಲಿಲ್ಲ, ಕರ್ಕೊಂಡು ಬಂದರು. ಹಾಗೆ ನಾವು ಊಟ ಅಂತೂ ಏನು ಬೇಡ ಅಂತ ಹೇಳಿದ್ವಿ.
ಅವರು ಜ್ಯೂಸ ಏನೋ ತೊಗೊಂಬರೋಕ್ಕೆ ಹೋದರು, ಬಿಡಲಿಲ್ಲ. ಹಾಗಾದರೂ ಜ್ಯೂಸೆಲ್ಲ ಕುಡ್ಕೊಂಡು ಹಾಗೆ ಅಲ್ವಾ, ನಾವು ಹಳ್ಳಿ ಕಡೆ ಯಾರ್ದಾದ್ರೂ ಮನೆಗೆ ಹೋದರೆ ನಮ್ಮನ್ನು ಹಂಗೆ ಅಂತೂ ಆಚೆ ಕಳಿಸೋದಿಲ್ಲ. ಎಷ್ಟು ಪ್ರೀತಿಯಿಂದ ನಮ್ಮನ್ನು ಭಾವಿಸ್ತಾರೆ, ಅದೇ ಒಂದು ಖುಷಿ. ಸಿಟೀಲಿ ಈ ಥರ ಎಲ್ಲ ನಮ್ಮನ್ನು ಇಷ್ಟಪಟ್ಟು ಮಾತಾಡ್ಸಲ್ಲ, ಇವರು ತುಂಬ ಮನಸ್ಸಿಂದ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗೆ ನಾವಿಲ್ಲಿ ನೈಟು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಇನ್ನೂ ಸರಿಯಾಗಿ ನಾವು ಊಟ ಎಲ್ಲ ಬಡಿಸ್ಕೊಂಡಿರಲಿಲ್ಲ, ಆಗಲೇ ವೀಡಿಯೋ ಮಾಡ್ತಾಯಿದ್ದೆ ನನ್ನ ಮಗ. ಅದಕ್ಕೇ ನಾವು ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಹಾಗೆ ಇನ್ನು ಏನು ಬಡಿಸಿರಲಿಲ್ಲ, ಅಂದರೆ ಸರಿ ಮುದ್ದೆ ಮಾತ್ರ ಹಾಕ್ಕೊಂಡು ಕೂತ್ಕೊಂಡಿದ್ವಿ ಆವಿನ್ನು ಜಸ್ಟ್ ಊಟಕ್ಕೆ. ಹಾಗೆ ಎಲ್ಲ ಒಂದು ಮೀಟಿಂಗ್ ಮಾಡ್ಕೊಳೋದು, ಊಟ ಮಾಡೋದು, ಜಾತ್ರೆಗೆ ಓಡಾಡೋದು ಇದೇ ಆಯಿತು. ಜಾತ್ರೆಗೆ ನೈಟು ಹೇಳಿದ್ನಲ್ಲ ಮದುವೆ ಎಲ್ಲ ಇರುತ್ತೆ ಅಂತ, ಅದಕ್ಕೋಸ್ಕರ ನಾವು ಎಲ್ಲ ರೆಡಿಯಾಗಿ ಊಟ ಎಲ್ಲ ಮುಗಿಸ್ಕೊಂಡೆ ಬಂದ್ವಿ. ಯಾಕೆಂದರೆ ಒಂದು ಒಂದು ಒಂದೂವರೆ ತನಕ ಇರುತ್ತೆ ಜಾತ್ರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಊರಲ್ಲಿ, ಎಲ್ಲರೂ ಸೇರಿರೋ ಅಂಥದ್ದು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಹಾಗೆ ನೋಡಿ ದೇವ್ರನ್ನೂ ಕೂಡ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ತುಂಬಾ ರಶ್ ಇತ್ತು, ತುಂಬ ಕ್ರೌಡ್ ಇತ್ತು. ಹಾಗಾಗಿ ನಾವು ಫ್ರಂಟ್ ಹೋಗಿ ಏನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಕುತ್ಕೊಂಡಿರೋ ಕಡೆಯಿಂದನೇ, ನಾನು ಏನು ಹಿಂದೆ ಕುತ್ಕೊಂಡಿದ್ದೆ ಅಲ್ಲಿಂದನೇ ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಕವರ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಜನ ಸೇರ್ಕೊಂಡಿದ್ದಾರೆ ಅಂತ. ಆ್ಯಕ್ಚುಲಿ ಅದು ಮದುವೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನೈಟು ಆ ದೇವರಿಗೆ ಸೇಮ್ ಈಗ ಮದುವೆಯಲ್ಲಿ ಗಂಡು ಹೆಣ್ಣಿಗೆ ಹಾಗೆ ಪದ ಹೇಳ್ತಾರೆ ಅಂತ ಹೇಳ್ತಾರಲ್ಲ, ಸೊ ಬಣ್ಣದ ಪದಗಳು ಕೂಡ ಅಲ್ಲಿ ವಯಸ್ಸಾಗಿರೋ ಅಂಥವ್ರು ಮುಂದೆನೇ ಕುತ್ಕೊಂಡು ಹೇಳ್ತಾಯಿದ್ರು. ಅದೆಲ್ಲ ಕೇಳ್ತಾ ಕೇಳ್ತಾ ನನಗಂತೂ ತುಂಬಾ ಖುಷಿ ಅನ್ನಿಸ್ ತುಂಬ ಖುಷಿ ಅನ್ನಿಸ್ತು. ಏನಂದರೆ ನಮಗೆ ಸಿಟಿಯಲ್ಲಿ ಈ ಥರ ಎಲ್ಲ ಒಂದು ಚಾನ್ಸಸ್ ಸಿಗೋಲ್ಲ, ಅದರಲ್ಲೂ ಈ ಥರ ಎಲ್ಲ ಜಾತ್ರೆಯಲ್ಲಿ ಮಾಡಿರೋಂಥದ್ದೇನು ನಾನಂತೂ ನೋಡಿಲ್ಲ. ಕೆಂಡ ತುಣಿಯೋದು ಅದೆಲ್ಲ ನೋಡಿದ್ದೀನಿ, ಬಟ್ ಈ ಥರ ಒಂದು ಮದುವೆ ಮಾಡೋವಂಥ ಕಾರ್ಯ ಇಟ್ಕೊಂಡು ಈ ಥರ ಒಂದು ಜಾತ್ರೆ ಮಾಡೋವಂಥದ್ದನ್ನು ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು. ವರ್ಷ ವರ್ಷನೇ ಆ್ಯಕ್ಚುಲಿ ಇದೇ ಥರನೇ ಸೇಮ್ ಪ್ರೊಸೆಸಲ್ಲೇ ಆಗುತ್ತಂತೆ ಜಾತ್ರೆ, ತುಂಬ ಚೆನ್ನಾಗಿರುತ್ತೆ ಅಂತ ಯಾವಾಗಲೂ ಅಕ್ಕ ಹೇಳ್ತಾ ಇರ್ತಾರೆ ಫೋನಲ್ಲೂ ಕೂಡ. ಹಾಗೆ ನಮಗೆ ಈ ಸಲ ಒಂದು ಚಾನ್ಸ್ ಸಿಕ್ತು. ಹಾಗೆ ನೋಡ್ಬೋದು ನೀವಿಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲದನ್ನು ಎಲ್ಲರಿಗೂ ಇಟ್ಕೊಂಬರ್ತಾ ಇದ್ದಾರೆ. ಹಾಗೆ ನೆಕ್ಸ್ಟು ನಮಗೆ ಬಳೆ ಎಲ್ಲ ಕೊಡ್ತಾರೆ, ಕಪ್ಪು ಬಳೆ ಸಹ ಕೊಡ್ತಾರೆ. ನೋಡ್ಬೋದು ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಗುಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ನೋಡಿ ಎಲ್ಲರಿಗೂ ನೋಡಿ ನನಗೆ ಪುರಿ ಕೂಡ ಕೊಟ್ಟರು. ನಾವಂತೂ ನಾನ್ ವೆಜ್ ಬಳೆನೂ ತೋರಿಸ್ತಾ ಇದ್ದೀನಿ. ನಾನ್ ವೆಜ್ ಊಟ ಮಾಡ್ಕೊಂಡು ಹೋದರೂ ಕೂಡ ನಾವು ಅಷ್ಟು ನೈಟಲ್ಲಿ ಪುರಿ ಕೊಟ್ಟರೆ ಯಾವತ್ತೂ ತಿಂದೇ ಇಲ್ವೇನೋ ಅನ್ನೋ ಥರ ನಾವು ಪುರಿನ ತಿಂದಿರೋ ಅಂಥದ್ದು. ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ನಗು ಬರ್ತಾಯಿತ್ತು. ಅಷ್ಟು ಮಿಡ್ ನೈಟಲ್ಲೂ ನಾವು ಈ ಥರ ಪುರಿ ತಿಂತಿದ್ದೀವಲ್ಲ, ಯಾವತ್ತೂ ತಿಂದೇ ಇಲ್ಲ ಅನ್ನೋ ಥರ. ಹಾಗೆ ದೇವಸ್ಥಾನದಲ್ಲಿ ಏನು ಕೊಟ್ಟರು ಚೆನ್ನಾಗಿರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಗೆ ಮನೆಯಿಂದ ಮಡ್ಲಕ್ಕಿ ಮತ್ತು ಸೀರೆ ಎಲ್ಲ ತೊಗೊಂಬಂದಿದ್ರು ಅಕ್ಕ. ಹಾಗೆ ಪ್ಲೇಟಿಗೆಲ್ಲ ಜೋಡಿಸ್ಕೊತಾ ಇದ್ದಾರೆ. ವರ್ಷ ವರ್ಷ ಇದೇ ಥರನೇ ಅವರು ಮಡ್ಲಕ್ಕಿ ಸೀರೆ ಎಲ್ಲದನ್ನು ದೇವರಿಗೆ ಕೊಡೋ ಅಂಥದ್ದು ನಡ್ಸ್ಕೊಂಬಂದಿದ್ದಾರೆ. ನೋಡ್ಬೋದು ಎಲ್ಲ ಪ್ಲೇಟಿಗೆ ಫಸ್ಟಿಗೆ ಹಾಕ್ಕೊತಾರೆ ಅಂಥದ್ದು. ಇಲ್ಲಿ ತುಂಬಾ ಜೋಕ್ ಮಾಡ್ತಾರೆ. ಇಲ್ಲೇನೇ ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅಕ್ಕ ಅಂತೂ ತುಂಬ ಜೋಕ್ ಮಾಡ್ತಾರೆ. ನೋಡ್ಬೋದು ಇಲ್ಲಿ ದೇವರಿಗೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ನಾವು ತೊಗೊಂಡು ಬಂದಿರೋ ಥರನೇ ಸ್ಯಾರೀಸು ಆ ಊರಲ್ಲಿ ಎಲ್ಲರೂ ಕೂಡ ಸ್ಯಾರೀಸು ಮಡ್ಲಕ್ಕಿ ಎಲ್ಲ ತೊಗೊಂಬರ್ತಾರೆ. ನೋಡ್ಬೋದು ದೇವ್ರ ಮೇಲೆ ಎಷ್ಟೊಂದು ಸೀರೆಗಳನ್ನ ಹಾಕಿದ್ದಾರೆ ಅಂದ್ಬಿಟ್ಟು. ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಎಲ್ರಿಗೂ ಗೊತ್ತು. ಆ್ಯಕ್ಚುಲಿ ವಿಡಿಯೋ ಮಾಡ್ತೀನಿ ಅಂದರೆ ಪಾಪ ಎಲ್ಲರೂ ನನ್ನ ಹತ್ರ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಅದಂತೂ ನನಗೆ ತುಂಬ ಖುಷಿ ಆಯಿತು. ಏನೇ ಆಗಲಿ ನೋಡಿ, ಹಾಗೆ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಕ್ಕೊಂಡೆ. ವಿಡಿಯೋ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆದರೂ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ಇವರು ನಮ್ಮ ಅಕ್ಕನ ಫ್ರೆಂಡು, ಇವರು ಲಾಸ್ಟ್ನೇವರು. Orange colour sari second, black sari ಈ ಕಡೆ ಇದ್ದಾರಲ್ಲ ಇವರು ಫಸ್ಟ್ನೇವರು. ಅವರು ಮೆರೂನ್ ಕಲರ್ ಸ್ಯಾರಿ ಏನು ಹಾಕ್ಕೊಂಡಿದ್ದಾರೆ ನೋಡಿ ನೀವು, ಪುರಿ ಹೆಂಗೆ ತಿಂತಾ ಇದ್ದಾರೆ ಅಂದ್ಬಿಟ್ಟು. ಮೆರೂನ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರು ಅವರ ಮನೆಯ ಸೊಸೆ. ನೋಡ್ಬೋದು ದೇವ್ರ ಉತ್ಸವ ಕೂಡ ಅಲ್ಲಿ ಇತ್ತು. ತುಂಬ ಹೊತ್ತು ಡ್ಯಾನ್ಸ್ ಮಾಡ್ತು ಅಂತಲೇ ಹೇಳ್ಬೋದು. ದೇವ್ರ ಉತ್ಸವ ಅಂದರೆ ದೇವ್ ದೇವಸ್ಥಾನದ ಮುಂದೆನೇ ನೋಡಿ ಈ ಥರ ಎಷ್ಟು ತನಕ ಕುಣೀತು ಅಂದರೆ ಅದು ನೋಡೋಕೆ ನಮಗೆ ಎರಡು ಕಣ್ಣು ಸಾಲಿಲ್ಲ, ಅಷ್ಟು ಚೆನ್ನಾಗಿ ಕುಣಿಸಿದ್ರು ದೇವ್ರನ್ನಂತೂ. ತುಂಬಾ ಚೆನ್ನಾಗಿ ಕುಣಿಸಿದ್ರು. ಟೈಮ್ ಹಿಂಗೆ ಹೋಯ್ತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಆ ಥರ ನೋಡ್ಬೋದು ಎಷ್ಟು ಚೆನ್ನಾಗಿ ಕುಣಿಸ್ತಾ ಇದ್ದಾರೆ. ಏನೋ ಒಂದು ಸ್ವಲ್ಪ ಕೂಡ ಅವರಿಗೆ ಸ್ಟ್ರೈನ್ ಆಗಲಿಲ್ವೇನೋ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ನಮಗಂತೂ ತುಂಬಾ ಖುಷಿ ಆಯ್ತಪ್ಪ. ಹಾಗೆ ನೋಡಿ ನೈಟೆಲ್ಲ ಇದೇ ಥರನೇ ಉತ್ಸವ ಆಯಿತು. ಆ್ಯಕ್ಚುಲಿ ನಾವು ಒನ್ ತರ್ಟಿ ತನಕ ಅಲ್ಲೇ ಇದ್ವಿ, ಆಮೇಲೆ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ. ಹಾಗೆ ಎಲ್ಲರೂ ಕುತ್ಕೊಂಡು ನಾವು ನೋಡ್ಬೋದು ಹರಟೆ ಹೊಡಿತಾ ಇರೋದೆ ಹರಟೆ ಹೊಡಿತಾ ಇರೋದೆ ಅದೇ ಕೆಲಸ ನಮ್ಮದು. ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಅಂಕಲ್ ಇದ್ದಾರೆ, ದೇವಯ್ಯ ಅಂದ್ಬಿಟ್ಟು. ಅವ್ರ ವೈಫು ಒಂದು ಸ್ವಲ್ಪ ಕನ್ನಡ ಅವ್ರದ್ದು ಒಂದು ಸ್ವಲ್ಪ ಚೇಂಜು, ಹಾಗಾಗಿ ಅವ್ರು ಮಾತಾಡೋ ಥರ ತುಂಬಾ ಮಿಮಿಕ್ರಿ ಮಾಡ್ತಾಯಿದ್ರು ಅಕ್ಕ. ನಾವು ಸೊಪ್ಪೆಲ್ಲ ತೊಗೊಂಬಂದಿದ್ರು, ಹಾಗಾಗಿ ಎಲ್ಲದನ್ನು ಬಿಡಿಸಿ ಕೊಡ್ತಾಯಿದ್ವಿ. ಇನ್ನೇನು ಕೆಲಸ ಇಲ್ವಲ್ಲ, ಹಾಗಾಗಿ ಅದೊಂದು ಸಣ್ಣ ಕೆಲಸನ ನಾವು ಮಾಡುವ ಅಂತ ಕುತ್ಕೊಂಡಿದ್ವಿ ಅಷ್ಟೇ. ತುಂಬಾ ಜೋಕ್ ಮಾಡ್ತಾರೆ ಅಕ್ಕ. ಹಾಗೆ ಮೂರು ದಿವಸ ನಾನ್ ವೆಜ್ ಆದಮೇಲೆ ಲಾಸ್ಟ್ ಡೇಯಲ್ಲಿ ಸಿಹಿ ಊಟ ಕೂಡ ಇರುತ್ತೆ. ಹಾಗಾಗಿ ಅಲ್ಲಿ ಒಬ್ಬಟ್ಟು ಮತ್ತು ಬೋಂಡ ಮಾಡಿದರು. ಹಾಗೆ ಅವರ ತಮ್ಮನ ಮಗನ ಬರ್ತಡೇ ಇತ್ತು. ಆ್ಯಕ್ಚುಲಿ ಬರ್ತಡೇ ಆಗೋಗಿತ್ತು. ನಾವೆಲ್ಲರೂ ಹೋಗಿರೋದಕ್ಕೆ ಅಂಕಲ್ಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಕೇಕು ಸಹ ಕಟ್ ಮಾಡಿಸಿದ್ರು ಮೊಮ್ಮಗನ ಹತ್ರ. ಅಲ್ಲಿ ಕುತ್ಕೊಂಡಿದ್ದಾರಲ್ಲ, ಆ್ಯಕ್ಚುಲಿ ಅವರು ನಮ್ಮ ಅಪ್ಪಾಜಿ ಜೊತೆ ಜೋಗದಲ್ಲಿ ಒಟ್ಟಿಗೆ ವರ್ಕಲ್ಲಿ ಇದ್ದರು. ಇವರಿಗೆ ಬೇಗ ರಿಟೈರ್ಡ್ ಆಯಿತು ಅಂತ ಹೇಳ್ಬೋದು. ರಿಟೈರ್ಡ್ ಆದಮೇಲೆ ಇವರು ಊರಲ್ಲೇ ಸೆಟ್ಲಾಗಿದ್ದಾರೆ. ಹಾಗೆ ನಮ್ಮಮ್ಮವ್ರು ಇವಾಗ ಬೆಂಗಳೂರಲ್ಲಿ ಸೆಟ್ಲಾಗಿರೋಂಥದ್ದು ನೋಡ್ಬೋದು. ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ, ಮೆಮೊರೀಸ್ ಆಗಿರಲಿ ಅಂದ್ಬಿಟ್ಟು. ಅಪರೂಪಕ್ಕೆ ನಾವು ಹೋಗಿದ್ವಲ್ಲ, ತುಂಬಾ ಖುಷಿ ಆಯಿತು ಅವರಿಗೆ. ಹಾಗಾಗಿ ನಮ್ಮನ್ನಂತೂ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಬರೋ ತನಕನೂ. ಆ್ಯಕ್ಚುಲಿ ಶುಕ್ರವಾರ ತನಕ ಜಾತ್ರೆ ಇತ್ತು. ನಾವು ಗುರುವಾರದವರೆಗೂ ಮಾತ್ರ ಇದ್ದಿದ್ದು. ಮಂಗಳವಾರ ಸಾಯಂಕಾಲ ಹೋಗಿ ನಾವು ಗುರುವಾರ ಈವ್ನಿಂಗೆಲ್ಲ ಫೈವ್ ತರ್ಟಿಗೆಲ್ಲ ನಾವು ಹೋಗ್ಬೇಕು ಅಂದ್ಬಿಟ್ಟು ಹೊರಟ್ಬಿಟ್ಟು. ನೋಡ್ಬೋದು, ಗ್ರೂಪ್ ಫೋಟೋ ಕೂಡ ನಾವಿಲ್ಲಿ ತಗೊತಾ ಇದ್ದೀವಿ. ಹಾಗೆ ಮೆಮೊರೀಸ್ ಆಗಿರಲಿ ಅಂದ್ಬಿಟ್ಟು. ಅಕ್ಕಂಗೆ ರಜೆ ಇರಲಿಲ್ಲ, ಇಲ್ಲಾಂದರೆ ನಾವು ಫ್ರೈಡೇನೇ ಹೋಗಿ ಹೋಗ್ತಾಯಿದ್ವಿ. ಹಾಗೆ ನಾವು ಹೊರಟ್ವಿ ಅಂದ್ಬಿಟ್ಟು ಅವರು ಸ್ವೀಟ್ ಅಡುಗೆನೂ ಸಹ ಮಾಡಿದ್ರು. ಒಬ್ಬಟ್ಟು, ಹೆಸರುಬೇಳೆ, ಕಡಲೆಕಾಳು ಉಸ್ಲಿ, ಹಾಗೆ ಇಲ್ಲಿ ಒಬ್ಬಟ್ಟು ಸಾರು, ರೈಸು, ಮಜ್ಜಿಗೆ ಎಲ್ಲ ಕೂಡ ರೆಡಿ ಮಾಡಿದರು. ನಾವು ಆ್ಯಕ್ಚುಲಿ ಮಧ್ಯಾಹ್ನ ಹೊರಡೋಣ ಅಂದ್ಕೊಂಡು ಮತ್ತು ಬೆಳಗ್ಗೆ ಟಿಫನ್ ಮಾಡ್ತಿದ್ದಂಗೆ ಮಧ್ಯಾಹ್ನ ಅಡುಗೆ ಮಾಡ್ತೀನಿ ಅಂತ ಅವ್ರು ಉಳಿಸ್ಕೊಂಡ್ರು. ಮಧ್ಯಾಹ್ನ ಊಟ ಮಾಡ್ತಿದ್ದಂಗೆ ಹೊರಡೋಕ್ಕಾಗಲಿಲ್ಲ, ಹಾಗೆ ಸಂಜೆ ಆಗೇ ಹೋಯಿತು. ಹಾಗಾಗಿ ನಾವು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ಮಾಡಿ ಸಾಯಂಕಾಲದಂಗೆ ಹೊರಟು. ಅಕ್ಕಂಗೆ ರಜೆ ಇದ್ದಿದ್ರೆ ಮಾತ್ರ ಇನ್ನೂ ನೆಕ್ಸ್ಟ್ ಡೇನೇ ನಾವು ಹೊರಡ್ತಾ ಇದ್ದಿದ್ದು. ನೋಡ್ಬೋದು, ಸಾಯಂಕಾಲ ಆಯಿತು, ನಾವು ಹೊರಡೋ ಟೈಮು ಹಾಗೆ ಹೋಯಿತು. ನಮಗೆ ಹೆಂಗೆ ತ್ರೀ ಡೇಸ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಯಿತು ಡೇ ಆ್ಯಂಡ್ ನೈಟು. ಹಾಗೆ ಊರಿಂದ ನಾವು ತುಂಬ ದೂರ ಟ್ರಾವೆಲ್ ಮಾಡಿಕೊಂಡು ಹೋಗಿದ್ವಲ್ಲ, ನೋಡ್ಬೋದು. ಅವರಿಗೆ ಕಳ್ಸೋಕ್ಕೆ ಇಷ್ಟನೇ ಇರಲಿಲ್ಲ. ನೆಕ್ಸ್ಟ್ ಡೇ ಶುಕ್ರವಾರನೇ ಹೋಗ್ರಿ ಹೋಗ್ರಿ ಅಂತ ತುಂಬಾ ಹೇಳ್ತಾಯಿದ್ರು. ಒಂದೊಂದು ಸಲ ಈ ಸಂಬಂಧಗಳಿಗಿಂತ ಫ್ರೆಂಡ್ಸ್ಗಳೇ ಬೆಟರ್ ಅಂತ ಅಂದ್ಕೊತೀನಿ. ಹಾಗೆ ತುಮಕೂರಲ್ಲಿ ನಮ್ಮ ಅಕ್ಕ ನನ್ನನ್ನು ಡ್ರಾಪ್ ಹಾಕ್ಬಿಟ್ಟು ಅವರು ಹಾಗೆ ಬೆಂಗಳೂರಿಗೆ ಹೋದರು. ತುಂಬ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಮನೆಗೆ ಬರಲೇ ಇಲ್ಲ ಅಕ್ಕ, ಹಾಗೆ ಡ್ರಾಪ್ ಹಾಕಿ ಹೋದರು. ಇದು ನೆಕ್ಸ್ಟ್ ಡೇ ನಮ್ಮ ಮನೆ ಮುಂದೆಯೇ ದೇವ್ರು ಕರೆಸಿದ್ರು. ಹಾಗಾಗಿ ಇಲ್ಲೂ ಕೂಡ ನಾನ್ ವೆಜ್ ಊಟನೇ ಇತ್ತು. ಬರೀ ಕಂಟಿನ್ಯೂಸಾಗಿ ನಾನ್ ವೆಜ್ ಊಟನೇ ಊಟ, ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಊಟ ಡೈಲಿ ಕಂಟಿನ್ಯೂಸಾಗಿ ನಮಗೆ ನಾನ್ ವೆಜ್ ಊಟನೇ ಒನ್ ವೀಕ್ವರೆಗೂ ನಾವು ಊಟ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯಲ್ಲಿ ಇನ್ನೊಂದು ಟೆನ್ ಡೇಸ್ ಒಂದು ಫಿಫ್ಟೀನ್ ಡೇಸ್ ಮಾಡೋದೇ ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು. ಹಾಗೆ ಕಂಟಿನ್ಯೂಸ್ ಆಗಿ ನಾನ್ ವೆಜ್ ಅಂತೂ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಅದರಲ್ಲಿ ಸಮ್ಮರಲ್ಲಂತೂ ಬಿಸಿಲಲ್ಲಿ ಊಟ ಮಾಡೋದಂತೂ ತುಂಬಾ ಕಷ್ಟ. ಹಾಗೆ ನನ್ನ ವ್ಲಾಗ್ ಕೂಡ ಮುಗಿತಾ ಬಂತು. ಆದರೂ ಕೂಡ ಇದು ಸ್ವಲ್ಪ ಲಾಂಗೇ ಆಯಿತು. ಹಾಗೆ ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ take care, bye bye friends.